ಇದ್ದಾರೆ. ನೀವು ನೋಡಿದರೆ ಎಷ್ಟು ಮೂಡ, ವಾಲ್ಮೀಕಿ, ವಕ್ಫ್, ಏಳ್ನೂರು ಕೋಟಿ ರೂಪಾಯಿಗಳ ಸಂಗ್ರಹ ಮಾಡಬೇಕು ಅಂತ ನಿಮ್ಮ ಎಕ್ಸೈಸು, ನಿಮ್ಮ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್, ಬ್ಯಾಂಕ್ಗಳಲ್ಲಿ ದುಡ್ಡಿರಲಿಕ್ಕೆ ಜನ ಹೆದರಿಕೆ ಆಗುವಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ಬಂದಿದೆ ಅಂತ ಹೇಳಿದರೆ, ರಾಜಣ್ಣ ಇರ್ಬೋದು, ನಿಮ್ಮ ಸತೀಶ್ ಜಾರಕಿಹೊಳಿ ಇರ್ಬೋದು, ನಿಮ್ಮ ಪರಮೇಶ್ವರ್ ಇರ್ಬೋದು, ನಮ್ಮ ಇವರು ಯಾರು ಅವರು ಯಾರು ಕೂಡ ಮಂತ್ರಿಗಳು ಅವರ ಕೆಲಸ ಮಾಡಲ್ಲ. ಮಂತ್ರಿಗಳು ಮಾಡೋದೇ ಬೇರೆ ಬೇರೆ ಕೆಲಸ, ಓಲೈಕೆ ರಾಜಕಾರಣ ಮಾಡುವಂಥದ್ದು ಅಥವಾ ನಮ್ಮ ನಾಯಕನನ್ನು ಉಳಿಸಬೇಕು ಅಂತ ಹೇಳುವಂಥ ಹೋರಾಟ. ಇಂಥ ಒಂದು ರಾಜಕಾರಣ ಎಪ್ಪತ್ತು ವರ್ಷಗಳ ರಾಜಕೀಯ ಇತಿಹಾಸದಲ್ಲಿ ಇಷ್ಟೊಂದು ಭ್ರಷ್ಟ ಸರ್ಕಾರ, ಇಷ್ಟೊಂದು ಅವ್ಯವಸ್ಥೆ ಆಡಳಿತ ಇರುವಂಥ ಸರ್ಕಾರ ನಾನಂತೂ ನೋಡಿಲ್ಲ.
ಸಿಎಂ ಬದಲಾಗುವಂತ ಪರಿಸ್ಥಿತಿ ಸೃಷ್ಟಿಯಾಗಿದೆ ಅಂತ ಮತ್ತೆ ನೀವು ಡಿ ಟಿ ಇವರು ಡಿ ಕೆ ಶಿವಕುಮಾರ್ ಅವರ ಹೆಸರನ್ನು ಬಳಸ್ತಾನೆ ಇಲ್ಲ, ಸತೀಶ್ ಜಾರಕಿಹೊಳಿ ಎಲ್ಲರನ್ನೂ ಹೇಳಿದ್ರಿ.
ಸರ್, ನನಗೆ ಡಿ ಕೆ ಶಿವಕುಮಾರ್ ಯಾಕೆ ಬಳಸಿಲ್ಲ ಅಂತ ಹೇಳಿದರೆ, ಅವರು ಪ್ರಯಾಗರಾಜಕ್ಕೆ ಹೋಗಿದ್ದಾರೆ, ಇಲ್ಲಿಗೆ ನಿನ್ನೆ ಬಂದಾರೆ, ಹಾಗಾಗಿ ಅವರದ್ದು ಸ್ವಲ್ಪ ಪಾಪ ಎಲ್ಲ ಪರಿಹಾರ ಆಗಿರ್ಬೋದು ಅಂತ ನಾನು ಭಾವಿಸ್ತೇನೆ.
ಅಲ್ಲ, ಪಾಪ ಸಿಎಂ ಬದಲಾಗುವಂತ ಪರಿಸ್ಥಿತಿ ಇದೆಯಾ ಅಂತ
ಸರ್, ನನಗೆ ಅವರ ಆಂತರಿಕ ಕಚ್ಚಾಟ ಆಂತರಿಕ ಕಚ್ಚಾಟಗಳ ಆಂತರಿಕ ಕಚ್ಚಾಟಗಳ ಬಗ್ಗೆ ನಂಗೆ ಗೊತ್ತಾಗ್ತಾ ಇಲ್ಲ
ನೋಡಿದ್ರೆ, ಅಲ್ಲ ವಾತಾವರಣ ನೋಡಿದ್ರೆ, ಹೊರಗಿನ ವಾತಾವರಣ ನೋಡಿದ್ರೆ, ಅಲ್ಲ ಹೊರಗಿನ ವಾತಾವರಣ ನೋಡಿದ್ರೆ ಹಂಗ ಅನ್ಸುತ್ತಾ ಅಂತ. ಯಾಕಂದ್ರೆ ಅಶೋಕ್ ಅವರು ಡೆಡ್ ಲೈನ್ ಕೊಟ್ಟಿದ್ದಾರೆ ನವೆಂಬರ್ ಅಲ್ಲಿ ಅವರು ತೆರವು ಆಗ್ತಾರೆ ಅಂತ.
ಸರ್. ಒಂದು, ಸಿದ್ದರಾಮಯ್ಯವರು ಅವರ ಸ್ವಯಂಕೃತ ಅಪರಾಧದಿಂದ ಇಳಿತಾರೆ, ಅವರನ್ನು ಬೇರೆ ಯಾರು ಇಳಿಸಬೇಕಾಗಿಲ್ಲ. ಡಿ ಕೆ ಶಿವಕುಮಾರ್ ಅವರ ಶಕ್ತಿಯಿಂದ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಮೇ ಡೆಲ್ಲಿಯಿಂದ ಕೃಪಾ ಕಟಾಕ್ಷ ಏನಾದರೂ ಇದ್ದರೆ ಮಾತ್ರ ಆಗ್ತಾರೆ, ಅದಿಲ್ಲದೆ ಆಗೋದಿಲ್ಲ.
ಸರ್, ಈಗ ರಾಜ್ಯಾಧ್ಯಕ್ಷ ವಿಚಾರದ್ದು ರಾಜ್ಯಾಧ್ಯಕ್ಷ ವಿಚಾರ ಏನ್ ಮುಂದುವರಿತಾರ?
ಇದು ಯಾಕೆ ನೀವು ಕೇಳಲಿಲ್ಲ ಅಂತ ನಾನು ಆಲೋಚನೆ ಮಾಡ್ತಾ ಇದ್ದೆ
ಅಲ್ಲ ವಿಜೇಂದ್ರ ಅವರು, ಸರ್ ಈಗ ವಿಜೇಂದ್ರ ಅವರು ಮುಂದುವರಿಯುವಂತ ವಿಶ್ವಾಸ ಇದೆ, ಸಾಕಷ್ಟು ಜನ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದಾರೆ.
ಸರ್. ನಾನು ನಾನೊಬ್ಬ ಪಕ್ಷದ ಎಲ್ಲ, ನನಗೆ ನನ್ನ ಪಕ್ಷ ಎಲ್ಲ ಸ್ಥಾನಮಾನಗಳನ್ನು ಕೊಟ್ಟಿದೆ ಸರ್.
ಹೇಗಿದೆ ಪರಿಸ್ಥಿತಿ ಅಂತ?
ಇವತ್ತು ನಾನು ಕಳೆದ ಬಾರಿಯ ಚುನಾವಣಾ ಕಣದಿಂದ ದೂರ ಉಳಿತೇನೆ ಅಂತ ಹೇಳುವಂಥದ್ದನ್ನು ಹೇಳಿದ್ದು ನಿಮಗೆಲ್ಲ ಗೊತ್ತಿದೆ, ಮಾಧ್ಯಮದಲ್ಲಿ ಬಂದಿದೆ. ಆದರೆ ನನ್ನ ಪಕ್ಷಕ್ಕೆ ಈ ಪರಿಸ್ಥಿತಿ ಬರಬಾರ್ದಿತ್ತು ಅಂತ ಹೇಳುವಂಥ ನೋವು ನನಗಿದೆ. ಒಂದು ಪಕ್ಷ ನರೇಂದ್ರ ಮೋದಿಯವರ ಪಕ್ಷ ಹೇಗೆ ದೇಶದಲ್ಲಿ ಇವತ್ತು ಆಡಳಿತ ಸೂತ್ರಗಳನ್ನು ಮಾಡ್ತದೆ, ಅದೇ ರೀತಿ ಆಡಳಿತ ಸೂತ್ರ ಕರ್ನಾಟಕದಲ್ಲಿ ಇರಬೇಕು ಅಂತ ಹೇಳಂತ ಭಾವಿಸಿದ ನಮಗೆ ಮೊನ್ನೆ ಚುನಾವಣೆಯಲ್ಲಿ ಹಿನ್ನಡೆ ಆಯಿತು, ಗಂಭೀರವಾದಂಥ ಹಿನ್ನಡೆ ಆಯಿತು. ನಮ್ಮ ಸ್ವಯಂಕೃತ ಅಪರಾಧದಿಂದ ನಾವು ಸೋತಿದ್ದೇವೆ, ನಾವು ಇನ್ನೊಬ್ಬರನ್ನು ಹೇಳೋದಿಲ್ಲ. ಅವರದ್ದು ಏನೋ ಫ್ರೀ ಬೀಸ್ ಕೊಟ್ಟಿದ್ದಾರೆ, ಮತ್ತೊಂದು ಕೊಟ್ಟು ಸರ್, ಫಸ್ಟ್ ನಾವು ಸರಿ ಇರಬೇಕು, ಮತ್ತೆ ಇನ್ನೊಬ್ಬನ ಬಗ್ಗೆ ಮಾತಾಡಬೇಕು. ಆದ ಕಾರಣ ನಾನು ಕಾಂಗ್ರೆಸ್ನವರ ಬಗ್ಗೆ ಮಾತಾಡೋಗ್ಲೂ ಅಳೆದು ತೂಗಿ ಯಾಕೆ ಮಾತಾಡ್ತೇನೆ ಅಂತ ಹೇಳಿದರೆ, ನಮ್ಮಲ್ಲಿರುವಂಥ ಆಂತರಿಕ ಅವ್ಯವಸ್ಥೆ. ನಾನು ಅನಂತಕುಮಾರ್ ಅವರ ಬಣ, ಆಗ ಜಗದೀಶ್ ಶೆಟ್ಟರು, ಅಶೋಕ್ ಎಲ್ಲ ಅನಂತಕುಮಾರ್ ಬಣದಲ್ಲಿದ್ದರು, ವಿ ಎಸ್ ಆಚಾರ್ಯರು ಬಾಕಿಯವರೆಲ್ಲ ನಮ್ಮ ಇವರ ಬಣದಲ್ಲಿದ್ದರು, ಯಡಿಯೂರಪ್ಪರ ಬಣದಲ್ಲಿದ್ದರು. ಅಂಥವರ ಮಧ್ಯೆ ನಾನು ಅಧ್ಯಕ್ಷ ಆಗಿದ್ದೆ. ಆದರೆ ಯಾವತ್ತೂ ಬೀದಿಗೆ ಹೋಗಲಿಲ್ಲ. ನಮ್ಮ ಕಾಲಘಟ್ಟದಲ್ಲಿ ಅವರನ್ನೆಲ್ಲ ಒಟ್ಟಿಗೆ ತಂದು ಇಡೀ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುವಂಥ ಕೆಲಸ ಕಾರ್ಯಗಳನ್ನು ಮಾಡಿದೆವು. ಆದ ಕಾರಣ ಇವತ್ತಿನ ನಮ್ಮ ದಯನೀಯ ಪರಿಸ್ಥಿತಿ, ನಾನು ಅದಕ್ಕೆ ಕೇಂದ್ರದವರಿಗೆ ಲೆಫ್ಟ್ ಆ್ಯಂಡ್ ರೈಟ್ ಕಳೆದ ಎರಡು ಮೂರು ತಿಂಗಳಿಂದ ಹೇಳ್ತಾ ಇರುವಂಥದ್ದು ಯಾಕೆ ಅಂತ ಹೇಳಿದರೆ, ಕೇಂದ್ರದವರು ಇಂಟರ್ಫಿಯರ್ ಆಗಬೇಕು. ನಮ್ಮಲ್ಲಿ ಬಲಿಷ್ಠ ನಾಯಕರಿದ್ದಾರೆ, ಜಗತ್ತೇ ಮೆಚ್ಚುವಂಥ ನಾಯಕರು, ನಮ್ಮ ಪಾರ್ಟಿಗೆ ಅವರು ಯಾಕೆ ಅಂತ ಹೇಳುವಂಥ ಒಂದು ಪ್ರಶ್ನೆ.
ತಳಮಟ್ಟದಿಂದ ಪಕ್ಷ ಕೊಟ್ಟವ್ರಿಗೆ ನೋವಾಗ್ತಾ ಇಲ್ವಾ ಇದರಿಂದ?
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಅದನ್ನೇ ನಾನು ಹೇಳಿದ್ದು, ಅವರೆಲ್ಲರ ಭಾವನೆಗಳನ್ನು ನಾನು ಹೇಳಿದೆ ಅಷ್ಟೇ.
ಕಾರ್ಯಕರ್ತರು
ಅಲ್ಲ, ಹೈಕಮಾಂಡ್ ಮಧ್ಯಪ್ರವೇಶ ಮಾಡೋಕೆ ಎದುರ್ತಾ ಇದೆಯಾ ಅಂತ ನಿಮ್ಮ ಹೈಕಮಾಂಡ್?
ಯಾವುದು ಸರ್? ಮೊನ್ನೆವರೆಗೆ ನಾನು ಈಗ ನನಗೆ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಮೊನ್ನೆವರೆಗೆ ನಮಗೆ ಸವಾಲಿತ್ತು. ಹರಿಯಾಣ ಚುನಾವಣೆ, ಮಹಾರಾಷ್ಟ್ರ ಚುನಾವಣೆ, ಡೆಲ್ಲಿ ಚುನಾವಣೆ ನಮಗೆ ಸವಾಲಿತ್ತು. ಆದ ಕಾರಣ ಮೂರರಲ್ಲಿ ಕೂಡ ನಾವು ಯಶಸ್ವಿ ಆಗಿದ್ದೀವಿ. ಈಗ ಮತ್ತಷ್ಟು ಶಕ್ತಿ ಬಂದಿದೆ. ತಕ್ಷಣ ಇಂಟರ್ಫಿಯರ್ ಆಗಿ ಇನ್ನು ಅಶಿಸ್ತು ಇರುವಂಥ ಪಾರ್ಟಿ ಯಾವತ್ತೂ ಡೆವಲಪ್ ಆಗಲ್ಲ. Bharatiya Janata Party a party with difference ಅಂತ ಹೇಳುವಂಥದ್ದು ಕರ್ನಾಟಕದಲ್ಲಿ ಅದು ಉಳಿದಿಲ್ಲ. ಅದನ್ನು ಉಳಿಸುವಂಥದ್ದಕ್ಕೆ ಕೈ ಹಾಕಿ ಅಂತ ನಾನು ಕೇಂದ್ರದವರಿಗೆ ಆಗ್ರಹ ಮಾಡ್ತೇನೆ.
ಪ್ರಶ್ನೆ ಸರ್, ರಾಜ್ಯ ಬೇರೆ ಬೇರೆ ರಾಜ್ಯಗಳಲ್ಲಿ ಆಗುವಂತಹ ಇಂಪ್ಲಿಮೆಂಟ್ಸ್ಗಳು ಕರ್ನಾಟಕದಲ್ಲಿ ಹೈಕಮಾಂಡ್ ಮಾಡ್ತಾ ಇಲ್ವಾ? ಯಾಕೆ ಹೈಕಮಾಂಡ್ ಕರ್ನಾಟಕದ ಬಗ್ಗೆ ಎದುರ್ತಾ ಇದೆಯಾ ಅಥವಾ ಸಾಫ್ಟ್ ಧೋರಣೆ?
ಅಲ್ಲ ಅಲ್ಲ, ಮೊನ್ನೆವರೆಗೆ ಚುನಾವಣೆಗಳಾಯಿತು. ಈಗ ಚುನಾವಣೆ ಆದ ಮೇಲೆ ನೋಟಿಸ್ ಕೊಟ್ಟಿದ್ದಾರೆ, ಎಪ್ಪತ್ತೆರಡು ಗಂಟೆ ಕೊಟ್ಟಿದ್ದಾರೆ, ಇದೆಲ್ಲ ಮಾಡ್ತಾ ಇದ್ದಾರೆ. ಆದರೆ ನಮ್ಮವರು ಕೂಡ ಅದೇ ರೀತಿ ಅಲ್ಲಿ ಗುಂಪು ಸೇರೋದು, ಇಲ್ಲಿ ಗುಂಪು ಸೇರೋದು, ಅವರದೊಂದು ಗುಂಪು, ಇವರದೊಂದು ಗುಂಪು, ಈ ಎರಡು ಗುಂಪುಗಳ ಹತ್ತತ್ತು ಪರ್ಸೆಂಟ್ ಇರ್ಬೋದು. ಎಂಬತ್ತು ಪರ್ಸೆಂಟ್ ಜನ ಬಿ ಜೆ ಪಿ ಅಂತ ಹೇಳುವಂಥ ಇಡೀ ರಾಜ್ಯದಲ್ಲಿದ್ದಾರೆ. ಅವರನ್ನು ಅದನ್ನು ಕೇಂದ್ರದವರು ಅರ್ಥ ಮಾಡಿಕೊಳ್ಬೇಕು
ನಿಮ್ಮ ಈ ಜಗಳನೇ ಕಾಂಗ್ರೆಸ್ಗೆ ಅಡ್ವಾಂಟೇಜ್ ಆಗ್ತಾ ಇದೆಯಾ?
ಸರ್. ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನೀವು ಹೇಳಿದ ಸರಿ ಇದೆ, ನಾನು ಒಪ್ಪಿಕೊಳ್ತೇನೆ. ಯಾಕೆ ಅಂತ ಹೇಳಿದರೆ ನಮ್ಮದೇ ನೀವು ಹೆಚ್ಚು ತೋರಿಸ್ತಾ ಇರ್ತೀರಿ, ಅವರ ತಪ್ಪುಗಳನ್ನು ತೋರಿಸಲ್ಲ.
ಸಾರಿ ಸಾರಿ ನಾವು ಮಾಡುವಂತದ್ದು ಅವ್ರು ಕೇಳಿದ್ದು.
ಅಲ್ಲ ಅಲ್ಲ ಸರಿ, ಅಲ್ಲ ಅಲ್ಲ ಅದು ನೀವು ಮತ್ತೆ ಕೇಳ್ತೀರಿ ಅಂತ ಅದಕ್ಕೆ ಹಾಗೆ ಹೇಳಿದ್ದು ನಾನು. ಯಾಕೆ ಅಂತ ಹೇಳಿದರೆ ನೀವು ಸತ್ಯ ಸಂಗತಿಗಳನ್ನು ತೋರಿಸೋದು ನಿಮ್ಮ ಧರ್ಮ, ಅದು ನಿಮ್ಮ ಕರ್ತವ್ಯ ಕೂಡ. ನಿಮ್ಮನ್ನು ಯಾರೂ ಬ್ಲೇಮ್ ಮಾಡೋ ಹಂಗಿಲ್ಲ. ಆದರೆ ನಮ್ಮದು ಸ್ವಲ್ಪ ಹೆಚ್ಚಾಗಿ ಆಗ್ತಿರುವ ಕಾರಣ ಅದೇ ಹೆಚ್ಚು ನಿಮ್ಮ ಮೀಡಿಯಾ ಕವರೇಜ್ಗಳನ್ನು ಮಾಡ್ತಾ ಇದೆ. ನೀವು ವೆಯ್ಟ್ ಮಾಡಿ, ಒಂದು ವಾರದೊಳಗೆ ಎಲ್ಲ ಸರಿಯಾಗ್ಬೋದು ಅಂತ ನನ್ನ ಅನಿಸಿಕೆ. Thank you sir. ಎಲ್ರಿಗೂ
ಚೂರು ಮುಂದೆ ಕುಂಭಮೇಳದ ಹೇಳ್ಬಿಟ್ಟು
ಬಿಡಿ ಗುರುಜಿ. ಹೌದು ಮಗ, ಸ್ಟೇಟ್ ಕಣೋ. ನನ್ನ ಮೇಲೆ ಬದುಕ್ತಾ ಇದ್ದೀನಿ, ಬದುಕ್ತಾ ನಾನು ಅಡಿಗೆ.
ಸರ್, ಕುಂಭಮೇಳದ ಭಾಗಿಯಾಗಿರೋ.
ದಕ್ಷಿಣ ದಕ್ಷಿಣ ಭಾರತದ ಕುಂಭಮೇಳ ಇಲ್ಲಿ ಟಿ ನರಸೀಪುರದಲ್ಲಿ ಇವತ್ತು ನಡೀತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಲಕ್ಷಾಂತರ ಜನ ಲಕ್ಷಾಂತರ ಜನ ಇವತ್ತು ಈ ಒಂದು ಮೂರು ನದಿಗಳು, ಕಾವೇರಿ, ಸ್ಫಟಿಕ ಮತ್ತು ಕಪಿಲಾ ನದಿಗಳ ಈ ಸಂಗಮದಲ್ಲಿ ಮಿಂದು ಪಾವನರಾಗುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ನಾನು ಕೂಡ ಇವತ್ತು ನನ್ನ ಕುಟುಂಬ ಸಮೇತ ಇಲ್ಲಿ ಬಂದಿದ್ದೇನೆ. ಇಲ್ಲಿ ಬಂದಾಗ ಎಲ್ಲವನ್ನು ಮರೆಯುವಂಥ ಒಂದು ಸಂಗತಿ. ಒಮ್ಮೆ ನೀರಲ್ಲಿ ಮುಳುಗಿದರೆ ಸಾಕು, ನಮ್ಮ ಬಾಹ್ಯವಾದಂಥ ಆ ವಿಚಾರಗಳಿಂದ ದೂರ ಆಗ್ತೀವಿ. ದೇವರನ್ನು ನೋಡ್ತೀವಿ, ಸೂರ್ಯನನ್ನು ನೋಡ್ತೀವಿ. ಇಲ್ಲಿ ಪ್ರತಿಷ್ಠಾಪನೆಗೊಂಡಂಥ ಆ ಪವಿತ್ರವಾದಂಥ ಆ ಒಂದು ಪ್ರತಿಮೆಯನ್ನು, ಬಸವೇಶ್ವರನ ಪ್ರತಿಮೆಯನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಇದನ್ನೆಲ್ಲ ಕಂಡ್ರೆ ಅನಿಸ್ತದೆ, ವ್ಯಕ್ತಿ ಸಾಮಾಜಿಕ ವ್ಯವಸ್ಥೆಯಲ್ಲಿ ಆ ಜಂಜಾಟಗಳಿಂದ ವಿಮುಖನಾದರೆ ಮಾತ್ರ ಅವ ಮನುಷ್ಯನಾಗ್ತಾನೆ. ಪ್ರಾಯಶಃ ಮನುಷ್ಯತ್ವವನ್ನು ಬೆಳೆಸುವಂಥ ಒಂದು ಜಾಗ ಇದು ಅಂತ ನಾನು ಭಾವಿಸ್ತಾ ಇದ್ದೇನೆ. ಉತ್ತರ ಭಾರತದಲ್ಲಿ ಪ್ರಯಾಗ್ರಾಜ್ ಎಷ್ಟು ಪವಿತ್ರವೋ, ದಕ್ಷಿಣ ಭಾರತದಲ್ಲಿ ಈ ಜಾಗ ಕೂಡ ಅಷ್ಟೇ ಪವಿತ್ರ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಅಲ್ಲಿಗೂ ಹೋಗಿದ್ರ ಸರ್ ಪ್ರಯಾಗ್ರಾಜ್ಗೆ?
ನನ್ನ ನಾನು ಹಿಂದೆ ಹೋಗಿದ್ದೆ. ನಮ್ಮ ಯೋಗಿ ಆದಿತ್ಯನಾಥರು ಲೋಕಸಭಾ ಸದಸ್ಯರಾಗಿದ್ದಾಗ ನಾನು ರೈಲ್ವೆ ಮಂತ್ರಿಯಾಗಿದ್ದೆ. ಆ ಸಂದರ್ಭದಲ್ಲಿ ಅಲ್ಲಿ ಒಂದು ರೈಲ್ವೆ ಅಪಘಾತ ಆಗಿತ್ತು. ಆಗ ಯೋಗಿ ಆದಿತ್ಯನಾಥರು ಅಲ್ಲಿ ನನ್ನನ್ನು ಬರ್ಲಿಕ್ಕೆ ಹೇಳಿದರು. ನಾನು ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಅವರು ಹೇಗೂ ಬಂದಿದ್ದೀರಿ, ಸ್ವಲ್ಪ ಪುಣ್ಯ ಸ್ನಾನ ಮಾಡಿಕೊಂಡು ಹೋಗಿ ಅಂತ ಹೇಳುವಂಥದ್ದನ್ನು ಇಂದಿನ ಮುಖ್ಯಮಂತ್ರಿಗಳು ಅಂದು ನನಗೆ ಹೇಳಿದ ಪ್ರಕಾರ ನಾನು ಅಲ್ಲಿ ಹೋಗಿದ್ದೆ. ಆಮೇಲೆ ಕೂಡ ಒಂದೆರಡು ಬಾರಿ ಹೋಗಿದ್ದೇನೆ. ನನ್ನ ಹೆಂಡತಿ ಮತ್ತು ಮಗ ನಿನ್ನೆ ತಾನೇ ಸಾಯಂಕಾಲ ಬಂದರು. ಇವತ್ತು ಅವರ ಸಮೇತ ಇಲ್ಲಿ ಬಂದಿದ್ದೇನೆ. ಯಾಕೋ ಮನಸ್ಸು ಒಂದು ರೀತಿಯಲ್ಲಿ ಭಾವನಾತ್ಮಕವಾದಂಥದ್ದು, ಕೆಲವೆಲ್ಲ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ಇದನ್ನು ಏನು ಅಂತ ನಮಗೆ ಬರುವಂಥ ವಿಚಾರಗಳನ್ನು ಹೇಳೋಕ್ಕಾಗಲ್ಲ. ಅದು ನಿಮ್ಮೊಟ್ಟಿಗೆ ಮಾತಾಡುವಾಗ ಬೇರೆ ಇರ್ಬೋದು, ಆ ನೀರಲ್ಲಿ ಮುಳುಗುವಾಗ ಬರುವಂಥ ಆ ಒಂದು ಇದೇ ಬೇರೆ ರೀತಿಯಲ್ಲಿ ಬರ್ತಾಯಿತ್ತು. ನನಗೆ ಆ ರೀತಿಯ ಒಂದು ಏನು ಹೇಳ್ತಾರೆ, ನಿಮಗೆ ಮನಸ್ಸಿಗೆ ಒಂದು ಮುದ ಕೊಡುವಂಥ ಒಂದು ವ್ಯವಸ್ಥೆ ಆಗಿದೆ.
ಸರ್, ಈಗ ಇದನ್ನು ಹೊರತುಪಡಿಸಿ ಈಗ ಬೆಂಗಳೂರಿನ ಮೆಟ್ರೋ ಕಾರಣ ಅನ್ನುವಂತಹ ಆರೋಪವನ್ನು ಕಾಂಗ್ರೆಸ್ ಮಾಡ್ತಾ ಇದೆ, ನಾವೆಲ್ಲ ಜಾಸ್ತಿ ಮಾಡ್ತಾ ಇದ್ದೀವಿ ಬಿಜೆಪಿ.
ನೋಡಿ, metro B M R C L ಅದೊಂದು independent ಆರ್ಗನೈಸೇಷನ್ ನಿಜ. ಆದರೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಗಳ ಹಣ ಹಾಕಿದ ನಂತರವೇ ಅದು ಅನುಷ್ಠಾನ ಆಗಿರುವಂಥದ್ದು. ಆದ ಕಾರಣ ನನ್ನ ಅಭಿಪ್ರಾಯದಲ್ಲಿ ರಾಜ್ಯ ಸರ್ಕಾರದಲ್ಲಿ ರಾಜ್ಯ ಸರ್ಕಾರದಲ್ಲಿ ಇದು ಇರುವ ಕಾರಣ ರಾಜ್ಯ ಸರ್ಕಾರದವರು ವಿಶೇಷವಾದ ಒತ್ತನ್ನು ಬಿ ಎಮ್ ಆರ್ ಸಿ ಎಲ್ಗೆ ಹಾಕಿ ಈ ರೀತಿ ಎಲ್ಲದಕ್ಕೂ ರೇಟ್ಗಳು ಜಾಸ್ತಿ ಆಗಿರುವಂಥ ಸಂದರ್ಭದಲ್ಲಿ ಆಗಬಾರದು ಅಂತ ಹೇಳುವಂಥ ಪ್ರಥಮ ಜವಾಬ್ದಾರಿ ಅದು ಮುಖ್ಯಮಂತ್ರಿ ಮತ್ತು ಇಂದಿನ ಸರ್ಕಾರಕ್ಕಿದೆ. ಖಂಡಿತವಾಗಿ ಅವರು ತಪ್ಪಿಸಿಕೊಳ್ಳುವಂಗಿಲ್ಲ. ಕೇಂದ್ರ ಸರ್ಕಾರದ ಬಗ್ಗೆ ಬೊಟ್ಟು ಮಾಡಿ ತೋರಿಸುವಂಗಿಲ್ಲ. ಕೇಂದ್ರ ಸರ್ಕಾರದಲ್ಲಿ ಈಗಾಗಲೇ ನಮ್ಮ ಲೋಕಸಭಾ ಸದಸ್ಯರು ಲೋಕಸಭೆಯಲ್ಲೇ ಪ್ರಸ್ತಾಪ ಮಾಡಿದ್ದಾರೆ, ಕೇಂದ್ರದಿಂದ ಒತ್ತಡ ಹಾಕಬೇಕು, ಇದಕ್ಕೆ ಇದರ ರೇಟನ್ನು ಡೌನ್ ಮಾಡಬೇಕು ಅಂತ ಹೇಳುವಂಥದ್ದನ್ನು ಈಗಾಗಲೇ ನಮ್ಮ ಜವಾಬ್ದಾರಿಯನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ಕೇಳಲಿಕ್ಕೆ ಮೊದಲು ರಾಜ್ಯ ಜೊತೆ ವಿಮರ್ಶೆ ಮಾಡಿ ಅವರು ಮಾಡ್ತಾರೆ B M R C L ಅವರು. ಅದೊಂದು ಅಟೋನಮಸ್ ಬಾಡಿ ಆದ ಕಾರಣ ಆದ ಕಾರಣ ನಾನು ಕೂಡ ಆಗ್ರಹ ಮಾಡ್ತಾ ಇದ್ದೇನೆ, ಈ ರೇಟ್ಗಳು ಡೌನ್ ಆಗಬೇಕು, ಕೇಂದ್ರ ಸರ್ಕಾರ ಮಧ್ಯೆ ಪ್ರವೇಶ ಮಾಡಬೇಕು ಮತ್ತು ರಾಜ್ಯ ಸರ್ಕಾರ ಬಲವಾಗಿ ಇದನ್ನು ಎತ್ತಿಕೊಂಡು ಸ್ವಲ್ಪ ಮಟ್ಟಿಗೆ ಏರಿಸುವಂಥದ್ದು ಇವತ್ತಿನ ಇನ್ಫ್ಲೇಷನ್ನ ಆಧಾರದಲ್ಲಿ ಮಾಡುವಂಥದ್ದು ಪ್ರತ್ಯೇಕ. ಆದರೆ ಒಮ್ಮೆಲೆ ನಲವತ್ತೇಳರಿಂದ ನೂರು ಪರ್ಸೆಂಟ್ವರೆಗೆ ಏರಿಸಿರುವಂಥದ್ದು ಇದು ಅಕ್ಷಮ್ಯ ಅಪರಾಧ ಅಂತ ಹೇಳ್ತೇನೆ.
ಅಂದ್ರೆ ರಾಜ್ಯ ಸರ್ಕಾರ ಎಫರ್ಟ್ ಹಾಕ್ದರೆ ಕೇವಲ ಬ್ಲೇಮ್ ಮಾಡ್ತಾ ಇದೆ ಬಿಜೆಪಿ ಮೇಲೆ.
ಖಂಡಿತವಾಗಿ ನೋಡಿ, ರಾಜ್ಯ ಸರ್ಕಾರ ಸರ್ ಪ್ರೈಮರಿ ನಿಮ್ಮ ಇಲ್ಲಿ ನಿಮ್ಮ ಏರ್ಪೋರ್ಟ್ ಅಥಾರಿಟಿ ಇದೆ, ಇದು independent ಬಾಡಿ. ನಿಮ್ಮ ಮೆಟ್ರೋ ಇದೆ, ಇದು independent. ಇಂಥ ಕೆಲವಾರು independent ಬಾಡಿಗಳಲ್ಲಿ ರಾಜ್ಯ ಸರ್ಕಾರದ ಒಬ್ಬ ಸದಸ್ಯ ಅಲ್ಲಿ ಮೆಂಬರ್ ಆಗಿರ್ತಾನೆ. ರಾಜ್ಯ ಸರ್ಕಾರದ ಮಂತ್ರಿ ಇನ್ಫ್ರಾಸ್ಟ್ರಕ್ಚರ್ ಮಿನಿಸ್ಟ್ರಿ ಯಾರಿರ್ತಾನೆ ಅವನಿಗೆ ಇದನ್ನು ತಿಳಿಸಲೇಬೇಕಾಗುತ್ತೆ. ಆದ ಕಾರಣ ಇದೆಲ್ಲ ನಮಗೆ ಗೊತ್ತಿಲ್ಲದಾಗಿದೆ ಅಂತ ಯಾರು ಕಾಂಗ್ರೆಸ್ನವರು ಹೇಳಿದರೆ ಅದು ಅಪ್ಪಟ ಸುಳ್ಳು
ಯಾಕಂದ್ರೆ ವಿಸ್ತರಣೆ ಆಗ ಮೆಟ್ರೋ ವಿಸ್ತರಣೆ ಆದ್ರೆ ಅದು ನಮ್ ಕ್ರೆಡಿಟ್ ಅಂತಾರೆ, ನಾವು ವಿಸ್ತರಣೆ ಮಾಡಿದ್ವಿ ಅಂತಾರೆ, ಡೈರೆಕ್ಟ್ ಮಾತ್ರ ನಮ್ದಲ್ಲ ಅನ್ನುವಂಥ ಮಾತು.
ಸರ್. ಅದಕ್ಕೆ ನಾ ಹೇಳಿದೆ, ಅವರ ಮೆಂಬರ್ಸ್ ಇರ್ತಾರೆ. ಈ ವಿಸ್ತರಣೆಗೆ ಭಾರಿ ದೊಡ್ಡ ರೀತಿಯ ಸಹಕಾರಗಳನ್ನು ಕೇಂದ್ರ ಸರ್ಕಾರ ಕೊಡುವಂಥದ್ದು ನೀವು ನೋಡಿರ್ಬೋದು. ನನಗೇನು ಅಂತ ಹೇಳಿದರೆ, ನಾನು ಮುಖ್ಯಮಂತ್ರಿ ಆಗಿರುವಾಗಲೇ ಪ್ರಥಮ ಮೆಟ್ರೋ ಉದ್ಘಾಟನೆ ಆಗಿರುವಂಥದ್ದು ಎರಡು ಸಾವಿರದ ಹನ್ನೊಂದರಲ್ಲಿ ಉದ್ಘಾಟನೆ. ಆಗಲೇ ಒಂದು ಭರವಸೆಯನ್ನು ನಾವು ಕೇಂದ್ರ ರೈಲ್ವೆ ಮಂತ್ರಿಗಳು ಬಾಕಿಯವರೆಲ್ಲ ಹೇಳಿದೆವು, ಬೇರೆ ನಿಮ್ಮ ಟ್ರಾನ್ಸ್ಪೋರ್ಟಿಗಿಂತ ಕಡಿಮೆ ದರದಲ್ಲಿ ಅತ್ಯಂತ ಕ್ಷಿಪ್ರವಾಗಿ ಇದು ನಿಮ್ಮನ್ನು ರೀಚ್ ಔಟ್ ಮಾಡುವ ಸ್ಥಳಕ್ಕೆ ರೀಚ್ ಔಟ್ ಮಾಡಲಿಕ್ಕಾಗಿ ಮೆಟ್ರೋ ಬರ್ತದೆ ಅಂತೇಳಿ. ಇವತ್ತು ಆ ಮಾತನ್ನು ನಾವು ಉಳಿಸ್ಕೊಳ್ಬೇಕು, ನಮ್ಮದು ಜವಾಬ್ದಾರಿ ಇದೆ. ನಾವೇನು ಇನ್ನೊಬ್ಬರ ಮೇಲೆ ಬೊಟ್ಟು ಮಾಡಿ ತೋರಿಸೋಲ್ಲ. ರಾಜ್ಯ ಸರ್ಕಾರದವರು ಈಗಾಗಲೇ ಲೋಕಸಭೆಯಲ್ಲಿ ನಾವು ಪ್ರಸ್ತಾಪ ಮಾಡಿದ್ದೇವೆ, ನಮ್ಮ ಕೇಂದ್ರದ ವರಿಷ್ಠರಿಗೆ ಇದನ್ನು ತಿಳಿಸುವಂಥ ಪ್ರಯತ್ನ ಮಾಡಿದ್ದೇವೆ. ರಾಜ್ಯ ಸರ್ಕಾರದವರು ಹೇಳಿದರೆ ಅವರ ಜೊತೆಯಲ್ಲಿ ಹೋಗಿ ಇದನ್ನು ಕಡಿಮೆ ಮಾಡಬೇಕು ಅಂತ ಕೇಂದ್ರದ ಮೇಲೆ ಕೂಡ ಒತ್ತಡ ಹಾಕುವಂಥ ಕೆಲಸ ಮಾಡ್ತೀವಿ.
ಈಗ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಎಲ್ಲ ಕಡೆ ಗಲಭೆ ಆಗುವಂಥ, ಪೊಲೀಸರ ಮೇಲೆ ದಾಳಿ ಮಾಡುವಂಥದ್ದು ಉದಯಗಿರಿ ಒಂದು ಪ್ರಕರಣದಲ್ಲಿ ಆಗಿರುವಂಥದ್ದು.
ಸರ್, ಇದು ಈಗಂತಲ್ಲ, ನೀವು ನೋಡಿ ಇತ್ತೀಚಿನ ದಿನಗಳಲ್ಲಿ ಸುಮಾರು ಎರಡು ಸಾವಿರದ ಹದಿಮೂರರ ನಂತರ ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಬಂತೋ ಯಾವುದೋ ಒಂದು ಕೋಮಿನವರು ಇದು ನಮ್ಮ ಸರ್ಕಾರ ನಮ್ಮಿಂದಾಗಿಯೇ ಬಂತು ಅಂತ ಹೇಳುವಂಥದ್ದು ಅವರ ಬಾಯಿಂದ ಬರುವಂಥದ್ದು. ಅದಕ್ಕೆ ಸರಿಯಾಗಿ ನಮ್ಮ ಕಾಂಗ್ರೆಸ್ ನಾಯಕರು ಹೌದು ನಾವಿಲ್ಲಿ ಕೂತಿರೋದೇ ಅವರಿಂದಾಗಿ ಅಂತ ಹೇಳಿ ಅವರು ನಡೆದದ್ದೇ ದಾರಿಂತ ಮಾಡುವಂಥದ್ದು, ಕಾನೂನು ಸುವ್ಯವಸ್ಥೆಯನ್ನು ಕೈಗೆತ್ತಿಕೊಳ್ಳುವಂಥದ್ದು, ಇದನ್ನೆಲ್ಲ ಮಾಡುವಂಥದ್ದು ನಾವು ನೋಡ್ತೇವೆ. ದನದ ಕೆಚ್ಚಲು ಕೊಯ್ಯುವುದರಿಂದ ಹಿಡಿದು ಬ್ಯಾಂಕ್ ದರೋಡೆಗಳಿಂದ ಹಿಡಿದು ಮೊನ್ನೆ ನಡೆದಂಥ ನಿನ್ನೆ ಮೈಸೂರಿನಲ್ಲಿ ನಡೆದಂಥ ವಿದ್ಯಮಾನ ಇರ್ಬೋದು. ಇದಕ್ಕೆ ಪರೋಕ್ಷವಾದಂಥ ಕುಮ್ಮಕ್ಕು ರಾಜ್ಯ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ ಯಾರು ಸರ್? ಸರ್, ನಾನು ಒಂದು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಾನು ಒಬ್ಬ ಮುಖ್ಯಮಂತ್ರಿ ಆಗಿದ್ದೆ ಒಂದು ವರ್ಷಗಳ ಕಾಲ, ಸ್ವಲ್ಪ ಮಟ್ಟಿಗೆ ನಮಗೆ ಬೆಳ್ಳಂಬೆಳಿಗ್ಗೆ ಬೆಳ್ಳಂಬೆಳಿಗ್ಗೆ ಫಸ್ಟಿಗೆ ಬರುವುದೇ ಇಂಟೆಲಿಜೆನ್ಸಿನ ನಮ್ಮ ಹೆಡ್. ಇಂಥದ್ದು ಇಂಥಲ್ಲಿ ಆಗ್ತದೆ ಅಂತ ಹೇಳುವಂಥದ್ದನ್ನು ತಿಳಿಸುವಂಥದ್ದು ಅವರ ಜವಾಬ್ದಾರಿ. ತಕ್ಷಣ ಅದಕ್ಕೆ ಕಾರ್ಯಾಚರಣೆ ಮಾಡುವುದು ರಾಜ್ಯ ಸರ್ಕಾರದ ಜವಾಬ್ದಾರಿ. ಇಲ್ಲಿ ಸಿದ್ದರಾಮಯ್ಯರಿಗೆ ಮೂಡವೇ ತುಂಬಿದೆ ಏನೋ ಗೊತ್ತಿಲ್ಲ, ಪರಮೇಶ್ವರಿಗಂತೂ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಅರಿವೇ ಇಲ್ಲ. ಪ್ರತಿಯೊಂದಕ್ಕೂ ನಮ್ಮ ಕಾನೂನು ತಗೊಳ್ತದೆ, ಮತ್ತೊಂದು ತಗೊಳ್ತದೆ. ಪೊಲೀಸರು ರಾಜ್ಯ ಸರ್ಕಾರದ ಸ್ವಲ್ಪ ಒತ್ತಡಕ್ಕೆ ಮಣಿಯುವಂಥದ್ದು ಎಲ್ಲ ಕಡೆ ಇರುವಂಥದ್ದು, ಆಡಳಿತದಲ್ಲಿ ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಪೊಲೀಸರ ಮೇಲೆ ದಾಳಿ ಆಗುವಂಥ ಸಂದರ್ಭದಲ್ಲಿ ಕೂಡ ಸರ್ಕಾರ ಅವರ ರಕ್ಷಣೆಗೆ ಬರದಿದ್ದರೆ ಪೊಲೀಸರು ನಮ್ಮನ್ನು ಹೆಂಗೆ ರಕ್ಷಣೆ ಮಾಡ್ತಾರೆ ಹೇಳಿ? ಎಷ್ಟಾದ್ರೂ ಪರಿಜಾನ ಬೇಕಲ್ಲ ಅವರಿಗೆ.
ಈಗ ಸಿದ್ದರಾಮಯ್ಯ ತಾವು ಹತ್ರದಿಂದ ನೋಡಿದ್ದೀರಾ, ಇಂದಿನ ಸಿದ್ದರಾಮಯ್ಯಗೂ ಈಗಿನ ಸಿದ್ದರಾಮಯ್ಯಗೂ ಒಂದು ವ್ಯತ್ಯಾಸ ಕಾಣಿಸ್ತಾ ಇದೆಯಾ?
ಭಾರಿ ಭಾರಿ ವ್ಯತ್ಯಾಸ. ಅವರು ಈಗ ಅದನ್ನೇ ಅವರ ಹೆಸರನ್ನೇ ತಿರುಗಿಸಿ ಬರಬೇಕಾಗುತ್ತೆ. ಹಿಂದೆ ಸಿದ್ದರಾಮಯ್ಯರು ಅಂತಿದ್ದರೆ ಈಗ ಆ ಸಿದ್ಧಾಂತ ಹೇಳುವಂಥದ್ದು ತೆಗಿಬೇಕಾದಂಥ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.